ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸಬ್ಮಿಟ್ ಮಾಡಿದ್ವಿ. ಅದು ಅವರು ಕಾಗ್ನಿಸೆನ್ಸ್ ತಗೊಂಡು ಅದಕ್ಕೆ ಅವರೆಲ್ಲ ಪರಿಶೀಲನೆ ಮಾಡಿ ಇವಾಗೆ ಅವರಿಗೆ ಆಲಿಯಾ ಸಮಗೆ ಇಂಡಿಯನ್ ಬುಕ್ ರೆಕಾರ್ಡ್ಸ್ ಇಂದ ಅವರಿಗೆ ಒಂದು certificate, and she's been awarded for as a graduate was completed 73 credits. 73 credits ಅಂದ್ರೆ ಆಲ್ಮೋಸ್ಟ್ ಏನು ಇಂಜಿನಿಯರಿಂಗ್ ಡಿಗ್ರಿಗಿಂತ ಏನು ಮಿನಿಮಮ್ ರಿಕ್ವೈರ್ಮೆಂಟ್ ಬೇಕೋ ಇದಕ್ಕಿಂತ ಹೆಚ್ಚಿನ ಇನ್ನ, ಅಂದ್ರೆ ಇವಾಗ ಇಂಜಿನಿಯರಿಂಗ್ ಡಿಗ್ರಿ ಒಂದು ತಗೋಬೇಕಂದ್ರೆಗಿನ ಮಿನಿಮಮ್ 160 ಕ್ರೆಡಿಟ್ ಇರುತ್ತೆ.
160.
ಅವರು 160 ಪ್ಲಸ್ 73 ಕ್ರೆಡಿಟ್ ಅಂದ್ರೆ ನೀವೇ ಯೋಚನೆ ಮಾಡಿ ಇನ್ನ ಎಷ್ಟು ಓದಿದ್ದಾರೆ ಅಂತ. ಅದು ಏನ್ ತೋರಿಸುತ್ತಂದ್ರೆ ಅವ್ರಿಗಿರೋ ಒಂದು ಆಸಕ್ತಿ, ಕಲಿಯೋದು ಒಂದು ಇಚ್ಛೆ, ಇದು ಮುಖ್ಯವಾದ ಒಂದು ಸಾಧನೆ. ಅಂಡ್ ಎಲ್ಲರೂ ನಿಮ್ಮ all the press reporters request her to give good encouragement. ಇದು ಏನ್ ತೋರಿಸುತ್ತೆ ಅಪ್ಪ ಅಂತಂದ್ರೆ, ನೀವು ಮನಸ್ಸು ಮಾಡಿದ್ರೆ ಎಷ್ಟು ಆಸಕ್ತಿ ತೋರಿಸ್ತೀರಾ, ಎಷ್ಟು ಕ್ಯೂರಿಯಾಸಿಟಿ ತೋರಿಸ್ತೀರಾ, ಎಷ್ಟು ಒಂದು ಜೀವನದಲ್ಲಿ ನಾನು ಲೈಫ್ ಲಾಂಗ್ ಲರ್ನಿಂಗ್ ಅಂತಂದ್ರೆ ನಾನು ಕಂಟಿನ್ಯೂಸ್ ಆಗಿ ಕಲಿತಾನೆ ಇರ್ತೀನಿ ಹೊಸ ಹೊಸ. ಯಾಕಂದ್ರೆ ತಂತ್ರಜ್ಞಾನ ಕೂಡ ಅಷ್ಟು ಫಾಸ್ಟ್ ಆಗಿ ಚೇಂಜ್ ಆಗ್ತಾ ಇದೆ. ಎಲ್ಲರಿಗೂ ವಿದ್ಯಾರ್ಥಿ ನಾವು ಅದೇ ಹೇಳ್ತಾ ಇರ್ತೀವಿ ನಮ್ಮ ಇನ್ಸ್ಟಿಟ್ಯೂಷನ್ ಅಲ್ಲಿ, ನೀವು ಹೆಂಗ ತಂತ್ರಜ್ಞಾನ ಚೇಂಜ್ ಆಗ್ತಾ ಇದೆ ಅದ್ರ ಪ್ರಕಾರನೇ ನೀವೆಲ್ಲ ಹೊಸ ಹೊಸ ಕಲಿಬೇಕು ಅಂತ. ಇದು is a prime example that ಹೊಸ ಹೊಸ ಕಲ್ತ್ಕೊಂಡ್ಬಿಟ್ಟು ಅವರು ಕೋರ್ಸ್ಗಳು ಮಾಡ್ಕೊಂಡು ಏನು ಒಂದು 73 ಕ್ರೆಡಿಟ್ ಎಕ್ಸ್ಟ್ರಾ ಅವರು ಗಳಿಸಿದ್ದಾರೆ. ಇದಕ್ಕೆ ಅವರಿಗೆ ಇಂಡಿಯನ್ ಬುಕ್ ರೆಕಾರ್ಡ್ಸ್ ಇಂದ ಕೂಡ ಅವರಿಗೆ ಒಂದು ರೆಕಗ್ನಿಷನ್ ಬಂದಿದೆ. ಸೊ ಅವರು from behalf of Ballari Institute of Technology and Management, from all the management, the principal, student, staff, we congratulate Alia Sama. And more importantly ಅವರು ತಂದೆ ತಾಯಿಗೂ ನಾವು ಮಾಡಬೇಕು. ಅವ್ರು ಪ್ರತಿ ದಿನದಲ್ಲಿ ಅವರಿಗೆ ಏನು ಒಂದು ಎನ್ಕರೇಜ್ಮೆಂಟ್ ಕೊಟ್ಟಿದ್ದಾರೆ, ಬಹಳ ಕನ್ಸನ್ನು ತೋರಿಸ್ತಾ ಇದ್ರು. ಪ್ರತಿ ವರ್ಷ ಬಂದ್ಬಿಟ್ಟು ನಮ್ಗೆ ಹೇಗೆ ನನ್ನ ಮಗಳು ಓದ್ತಾ ಅಂತ ಬಗ್ಗೆ ಒಂದು ಇದು ಇತ್ತು, ಅವ್ರಿಗೆ ಕನ್ಸರ್ನ್ ಇತ್ತು. ಇದು ನೋಡ್ಬಿಟ್ಟು ಎಲ್ಲ ಏನ್ ಕಾಣುತ್ತೆ ಅಂದ್ರೆ, ಎಲ್ಲಾ ಕಡೆಯಿಂದ ಒಂದು ಸಪೋರ್ಟ್ ಇದ್ರೆ ಸಾಧನೆ ಆಗಕ್ಕೆ ನಿಲ್ಸಕ್ ಯಾರಿಗೂ ಆಗೋದಿಲ್ಲ.
The 73 credits they achieve in five.
100% ಸಾಧನೆ ಆಗುತ್ತೆ. Yes sir.
ಐದನೇ ಸೆಮಿಸ್ಟರ್ ಅಲ್ಲಿ ಅಪ್ಲೈ ಮಾಡಬೇಕು. 5, 6, 7, 8ನೇ ಸೆಮಿಸ್ಟರ್, ಅಂದ್ರೆ 4 ಸೆಮಿಸ್ಟರ್ ಒಳಗಡೆ ಅವರು 18 ಕ್ರೆಡಿಟ್ಗಳು ಸಾಧಿಸಬೇಕಾಗುತ್ತೆ ಆನರ್ಸ್ ಡಿಗ್ರಿಗೆ.
ಆನರ್ಸ್ ಡಿಗ್ರಿಗೆ ಅಡಿಷನಲ್
ಅಡಿಷನಲ್ ಈಗ 160 ಕ್ರೆಡಿಟ್ ಇಂಜಿನಿಯರಿಂಗ್ ಆದ್ರೆ ಆನರ್ಸ್ ಡಿಗ್ರಿ ಬೇಕು ಅಂತಂದ್ರೆ ಇನ್ನು 18 ಕ್ರೆಡಿಟ್ ಹೆಚ್ಚಿಗಾಗಿ ಓದ್ಬೇಕಾಗುತ್ತೆ.
ಅಂದ್ರೆ 178.
ಸೊ ಹಂಗಾಗಿ ಆ ನಾಲ್ಕು ಸೆಮಿಸ್ಟರ್ಗಳಲ್ಲಿ
ನಿಮ್ಮ BA ಟೈಮಲ್ಲಿ how many honours degrees completed?
11
11 students.
11.
students honours degree.
This student is the 11.
No, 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 ಈ ಅವ್ರ ಬ್ಯಾಚ್ ಅಲ್ಲಿ 11 ಜನ ತಗೊಂಡಿದ್ದಾರೆ.
ಹಂಗಲ್ಲ, 11
ಇದೇ ಬ್ಯಾಚಲ್ಲಿ 11 ಜನ
ಇದೇ ಬ್ಯಾಚ್ ಅಲ್ಲಿ 11 ಜನ ಮಾಡಿದ್ದಾರೆ.
ಇದೇ ಬ್ಯಾಚ್ ಅಲ್ಲ.
ಫ್ರಮ್ ಈಗ ಇಲ್ಲಿವರೆಗೆ ಎಷ್ಟು ತಗೊಂಡಿದ್ದಾರ ಅಂತ
ಇಲ್ಲಿವರೆಗೆ ಒಂದು
ಇಲ್ಲಿವರೆಗೆ ಅಂದ್ರೆ ಇದೆ ಸರ್, ಇದೇ ಫಸ್ಟ್ ಇಂದ ಇದೇ ಬಿಟ್ಟಿರೋದು.
ಇದೆ.
ಇರ್ಬೋದು, 70 ಜನ ಇರ್ಬೋದು ಸರ್ ಇಲ್ಲಿವರೆಗೆ. ಇದು ಆನರ್ಸ್ ಡಿಗ್ರಿ ಅನ್ನೋದು ಒಂದು ಲಾಸ್ಟ್ 2-3 ಇಯರ್ಸ್ ಇಂದ ಬಂದಿದೆ ಅದು.
ಇಲ್ಲ, ಅರ್ಲಿಯರ್
ಮೊದಲು ಇತ್ತು, ಮಾಡ್ತಾ ಇದ್ದಿಲ್ಲ.
ನಿಮಗೆ ಬಿಫೋರ್ ಇಂಡಿಪೆಂಡೆನ್ಸ್ ಆನರ್ಸ್ ಡಿಗ್ರಿ ಇತ್ತು.
ಇತ್ತು ಇತ್ತು, ಬಟ್ ಅದನ್ನ ಅಲ್ಲಿಗೆ BTech, BE BTech ಮಾಡೇ ನಿಲ್ಸ್ತಾ ಇದ್ರು. ಮತ್ತೆ ಎನ್ಕರೇಜ್ಮೆಂಟ್ ಕೊಟ್ಟಿದ್ದಾರೆ. ನನ್ನ ಪ್ರಕಾರ ಎಷ್ಟು ಸರ್, ಒಂದು 25 ಜನ?
18 ಜನ ಇದ್ದಾರೆ.
18 ಜನ ಆಗಿದೆ.
18 ಮಾಡಿದ್ದಾರೆ. 18ರಲ್ಲಿ 7 ಜನ ಮಾಡಿಲ್ಲ, 11 ಜನ ಸಾಧಿಸಿದ್ದಾರೆ.
ಆಗಿಲ್ಲ, ಸಕ್ಸಸ್ ಆಗಿಲ್ಲ ಅನ್ನೋದು.
ಯಾಕಂದ್ರೆ ಮಾಡಿದವರೆಲ್ಲರೂ ಸಕ್ಸಸ್ ಆಗ್ಬೇಕಂತ.
Yes sir. So ಅವರು ಮೊದಲಿಂದಾನೇ ಆಸಕ್ತಿ ಇತ್ತು, ನಾನು ಚೆನ್ನಾಗಿ ಓದಬೇಕು, ಹೊಸ ಹೊಸ ಸಬ್ಜೆಕ್ಟ್ಸ್ ಅನ್ನು, ಇಂಜಿನಿಯರಿಂಗ್ ಡಿಗ್ರಿ ಬರುತ್ತೆ, ಅದಕ್ಕಿಂತ ಹೆಚ್ಚಿನ ಸಬ್ಜೆಕ್ಟ್ಸ್ ಅನ್ನು ಓದಿದ್ರೆ, ಒಂದು 18 ಕ್ರೆಡಿಟ್ ಹೆಚ್ಚಿಗೆ ಓದಿದ್ರೆ, ಸಬ್ಜೆಕ್ಟ್ಸ್ ಅನ್ನು ಓದಿದ್ರೆ ಅವರಿಗೆ ಒಂದು ಹಾನರ್ಸ್ ಡಿಗ್ರಿ. ಅವರು 18 ಕ್ರೆಡಿಟ್ ಮಾತ್ರ ಅಲ್ಲ, 73 ಕ್ರೆಡಿಟ್ ಓದಿದ್ದಾರೆ. ಇಂಜಿನಿಯರಿಂಗ್ ಅದು ಏನು ಮಿನಿಮಮ್ ಡಿಗ್ರಿಗೆ ಏನ್ ಬೇಕು ಸಬ್ಜೆಕ್ಟ್ಸ್ ಅದು ಬಿಟ್ಟು ಅದಕ್ಕಿಂತ ಹೆಚ್ಚಿನ ಸಬ್ಜೆಕ್ಟ್ಸ್ ಒಂದು 73 ಕ್ರೆಡಿಟ್ ಅನ್ನು ಒಂದ್ ಕಡೆ ಇತ್ತು. ಏನಣ್ಣ ಇದು ಒಂದು ದೊಡ್ಡ ಸಾಧನೆ ಆಗಿದೆ ಅಂತ ನಮ್ಮ ಶಕೀಬ್ ಅವರು ಅವ್ರ ಕಡೆಯಿಂದ ಮತ್ತೆ ನಮ್ಮ ಕೊನೆಯನ್ನು ನಾವು ಅವರಿಗೆ ಸಬ್ಮಿಟ್ ಮಾಡಿದ್ವಿ. ಅದು ಅವರು ಕಾಗ್ನಿಸೆನ್ಸ್ ತಗೊಂಡು ಅದಕ್ಕೆ ಅವರೆಲ್ಲ ಪರಿಶೀಲನೆ ಮಾಡಿ ಇವಾಗೆ 73 ಕ್ರೆಡಿಟ್ಸ್, 73 ಕ್ರೆಡಿಟ್ಸ್ ಅಂದ್ರೆ ಆಲ್ಮೋಸ್ಟ್ ಏನು ಇಂಜಿನಿಯರಿಂಗ್ ಡಿಗ್ರಿಗಿಂತ ಏನು ಮಿನಿಮಮ್ ರಿಕ್ವೈರ್ಮೆಂಟ್ ಬೇಕೋ ಅದ್ರಿಗೆ ಇದು ತೋರಿಸುತ್ತಂದ್ರೆ ಅವ್ರಿರೋ ಒಂದು ಆಸಕ್ತಿ, ಕಲಿಯೋದು ಒಂದು ಇಚ್ಛೆ, ಇದು ಮುಖ್ಯವಾದ ಒಂದು ಸಾಧನೆ. ಆಸಕ್ತಿ ತೋರಿಸ್ತೀರಾ, ಎಷ್ಟು ಕ್ಯೂರಿಯಾಸಿಟಿ ತೋರಿಸ್ತೀರಾ, ಎಷ್ಟು ಒಂದು ಜೀವನದಲ್ಲಿ ನಾನು ಲೈಫ್ ಲಾಂಗ್ ಲರ್ನಿಂಗ್ ಅಂತಂದ್ರೆ ನಾನು ಕಂಟಿನ್ಯೂಸ್ ಆಗಿ ಕಲಿತಾನೆ ಇರ್ತೀನಿ ಹೊಸ ಹೊಸ. ಯಾಕಂದ್ರೆ ತಂತ್ರಜ್ಞಾನ ಕೂಡ ಅಷ್ಟು ಫಾಸ್ಟ್ ಆಗು ಹೆಂಗ ತಂತ್ರಜ್ಞಾನ ಚೇಂಜ್ ಆಗ್ತಾ ಇದೆ, ಅದ್ರ ಪ್ರಕಾರನೇ ನೀವೆಲ್ಲ ಹೊಸ ಹೊಸದ್ ಕಲಿಬೇಕು ಅಂತ. This is a prime example that ಹೊಸ ಹೊಸ ಅದು ಕಲ್ತ್ಕೊಂಡ್ಬಿಟ್ಟು.
ಯಾಕಂದ್ರೆ ಬರೋದು ಇನ್ನೊಬ್ರಿಗೆ ಖುಷಿ ಆಗುತ್ತೆ.
5
5.
5 CTC 5.
5 lakhs ಸಮ ಅವರು 25, 24, 25 ವರ್ಷನ ಅಕಾಡೆಮಿಕ್ ಇಯರಲ್ಲಿ ಏನು ನಮ್ಮ ಸ್ಟೂಡೆಂಟ್ಸ್ ಎಲ್ಲರೂ ಗ್ರಾಜುಯೇಟ್ ಅಂಡ್ ಇದಕ್ಕೆಲ್ಲ ನಿಮಗೆ ಬ್ರೋಷರಲ್ಲೂ ಕೊಟ್ಟಿದ್ದೀವಿ. ಅವರೆಲ್ಲರೂ ಜಾಯಿನ್ ಆಗಿದ್ದಾರೆ. ಕಂಪ್ನಿಯವರಿಗೆ ಎಲ್ಲರೂ ಇವಾಗ stage made students, and it's a prime example that in spite of ಎಲ್ಲ ಒಂದು ಮಾರ್ಕೆಟ್ ಕಂಡೀಷನ್ ಟಫ್ ಇದ್ರು ಕೂಡ ಬಂದಿದ್ದಾರೆ, ಟೆಕ್ ಮಹೀಂದ್ರ ಬಂದ, ಅದೆಲ್ಲ ಲಿಸ್ಟ್ ನಿಮಗೆ ಕೊಟ್ಟಿದ್ದೀನಿ. ಇದೆಲ್ಲ ಏನ್ ತೋರಿಸುತ್ತೆ ಅಂದ್ರೆ ನಮ್ದು ಏನು ಅವಕಾಶ ಕೊಟ್ರೆ, ಒಂದು ಒಳ್ಳೆ ಅವರಿಗೆ ಒಂದು ವಾತಾವರಣ ಕೊಟ್ರೆ ಬೆಳೆ ಬೆಳೆದ ಮಗ ಕೂಡ ದಾಮೋದರ್ ಸಿಂಗ್ ಅಂತ ನ್ಯಾಷನಲ್ ಸ್ಟಾರ್ಟ್ಅಪ್ ಅವಾರ್ಡ್ ಅಲ್ಲಿ.
ಬೀಡಿ ಕೊಟ್ಟರೆ ಇಷ್ಟೆಲ್ಲ ಮಾಡೋದು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.